ಹಬ್ಬದಂದು ಸಂಭ್ರಮ ಸೃಷ್ಠಿಯಾಗಬೇಕು, ಸಂಕಟಗಳಲ್ಲ DYSP ಮಲ್ಲೇಶಪ್ಪ ದೊಡ್ಡಮನಿ ಹೇಳಿಕೆ. ಹಬ್ಬಗಳು ಸಮಾಜದಲ್ಲಿ ಸಂಭ್ರಮ ಸಂತಸವನ್ನ ಸೃಷ್ಟಿಸಬೇಕು, ಕಷ್ಟಗಳಲ್ಲಂತ ಕೂಡ್ಲಿಗಿ DYSP ಮಲ್ಲೇಶಪ್ಪ ದೊಡ್ಡಮನಿಯವರು ನುಡಿದರು. ಅವರು ಜೂ1 ರಂದು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಜರುಗಿದ ಬಕ್ರೀದ್ ಹಬ್ಬದ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ಸಮುದಾಯದ ಕಾರ್ಯಕ್ರಮಗಳಲ್ಲಿ ಗುರು ಹಿರಿಯರ ಮಾರ್ಗದರ್ಶನ ನೇತೃತ್ವವಿರಬೇಕು. ಹಬ್ಬದ ವೈಶಿಷ್ಟ್ಯತೆ ಕುರಿತು ಯುವಕರಲ್ಲಿ ಅರಿವನ್ನು ಮೂಡಿಸಬೇಕಾಗಿದೆ. ಸಭೆ ಸಮಾರಂಭಗಳಿಗೆ ಹಿರಿಯರು ತಮ್ಮೊಂದಿಗೆ ಯುವಕರನ್ನ ಕರೆತರಬೇಕಾಗಿದೆ ಅಂತ ನುಡಿದರು. ಹಬ್ಬದ ಭರದಲ್ಲಿ ಅವಘಡಗಳಿಗೆ ಆಸ್ಪದ ನೀಡಬಾರದು. ಬೈಕ್ಗಳಲ್ಲಿ ಹಾಗೂ ವಾಹನಗಳಲ್ಲಿ ಸಂಚರಿಸುವಾಗ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ಸುರಕ್ಷತೆಗೆ ಆದ್ಯತೆಯನ್ನು ನೀಡಬೇಕಾಗಿದೆ ಅಂತ ಹೇಳಿದರು. ಇನ್ನು ಹಿರಿಯರ ಮುಂದಾಳತ್ವಕ್ಕೆ ಇಲಾಖೆ ಹೆಚ್ಚು ಮನ್ನಣೆ ನೀಡಲಿದೆ. ಹಿರಿಯರ ಮುಂದಾಳತ್ವವಿಲ್ಲದಿದ್ದಲ್ಲಿ ಗೊಂದಲಗಳು, ಗಲಭೆಗಳು ತಲೆದೋರುವ ಸಾಧ್ಯತೆ ಹೆಚ್ಚಿರುತ್ತದೆ ಅಂತ ಹೇಳಿದರು. ಶಾಂತಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗದಿರಲಿ, ಮುಂಜಾಗ್ರತಾ ಕ್ರಮವಾಗಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ ಅಂತ ನುಡಿದರು. ಸುರಕ್ಷತೆಗೆ ಸಂಚಾರಿ ನಿಯಮ ಪಾಲಿಸಬೇಕು. ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ ಮಾತನಾಡಿ, ಹಬ್ಬದ ಸಂದರ್ಭದಲ್ಲಿ ಸುರಕ್ಷಿತ ಸಂಚಾರದ ಕಡೆ ಗಮನವನ್ನು ನೀಡಬೇಕು. ಬೈಕ್ ಹಾಗೂ ಇತರೆ ವಾಹನಗಳ ಚಾಲನೆ ಸಂದರ್ಭದಲ್ಲಿ ನಿಯಮಗಳನ್ನು ಎಲ್ಲರೂ ಪಾಲಿಸಬೇಕು. ಹಬ್ಬದ ಜೋಶಿನಲ್ಲಿ ಮಾಡುವ ಕ್ಷಣ ಹೊತ್ತಿನ ಶೋಕಿಯಿಂದಾಗಿ ಶಾಶ್ವತ ಅಂಗಹೂನ ಹಾಗೂ ಕಾನೂನು ತೊಡಕುಗಳು ಮತ್ತು ಗಂಭೀರ ಸ್ವರೂಪದ ದುರ್ಘಟನೆಗೆ ಕಾರಣವಾಗಬಹುದಾಗಿದ್ದು ಅಂತ ಇದನ್ನ ನೋವು ಸಂಕಷ್ಟಕ್ಕೆ ಈಡಾಗುವಂಥ ಅವಘಡ ಅಪಘಾತಕ್ಕೆ ಈಡಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಕಾರಣ ಸಂಚಾರಿ ನಿಯಮಗಳನ್ನು ಸರ್ವರು ಪಾಲಿಸಬೇಕು. ಸುರಕ್ಷತೆ ವಾಹನ ಚಾಲನೆಯಿಂದಾಗಿ ಸಂಭ್ರಮ ಸಡಗರಕ್ಕೆ ಧಕ್ಕೆಯಾಗಬಾರದು ಅಂತ ಹೇಳಿದರು. ಸಾಮೂಹಿಕ ಪ್ರಾರ್ಥನಾ ಮಂದಿರದ ಬಳಿ ಮತ್ತು ರಸ್ತೆ ಇಕ್ಕೆಲಗಳಲ್ಲಿ ಬೈಕ್ಗಳನ್ನು ಸುರಕ್ಷತೆ ಹಾಗೂ ಸೂಕ್ತ ರೀತಿಯಲ್ಲಿ ನಿಲುಗಡೆ ಮಾಡಬೇಕು. ಪಟ್ಟಣದ ಪ್ರಾರ್ಥನಾ ಮಂದಿರಕ್ಕೆ ತೆರಳುವಾಗ ಹಾಗೂ ಮರಳಿ ಪಟ್ಟಣಕ್ಕೆ ಆಗಮಿಸುವಾಗ ಶಿಸ್ತು ಸಂಯಮದಿಂದ ವರ್ತಿಸಬೇಕು ಅಂತ ಕರೆಯನ್ನ ನೀಡಿದರು. ಸೌಹಾರ್ದತೆ ಕಾಪಾಡಬೇಕಾಗಿದೆ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ಅವರು ಮಾತನಾಡಿ, ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯಗಳು ಪರಸ್ಪರ ಸೌಹಾರ್ದತೆ ಕಾಪಾಡಿಕೊಂಡಿವೆ. ಬೈಕ್ ಹಾಗೂ ಇತರೆ ವಾಹನಗಳಲ್ಲಿ ಸಂಚರಿಸುವಾಗ ಸುರಕ್ಷತೆಗೆ ಹೆಚ್ಚು ಆದ್ಯತೆ ನೀಡಬೇಕಾಗಿದೆ ಅಂತ ಹೇಳಿದರು. ಸಂಬಂಧಿಸಿದಂತೆ ಹಿರಿಯರು ತಮ್ಮ ತಮ್ಮ ಮಸೀದಿಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡುವ ಸಂದರ್ಭಗಳಲ್ಲಿ ಹಿರಿಯರು ಯುವಕರಿಗೆ ಸೂಕ್ತ ತಿಳುವಳಿಕೆ ನೀಡಬೇಕು ಮತ್ತು ಹಬ್ಬದ ದಿನದಂದು ಶಾಂತಿ ಸೌಹಾರ್ದತೆಗೆ ಪೊಲೀಸ್ ಸಲಹೆ ಸೂಚನೆಗಳನ್ನು ಎಲ್ಲ ಯುವಕರು ಪಾಲಿಸುವಂತೆ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿದರು. ನಂತರ ಮುಸ್ಲಿಂ ಯುವಕ ಮುಖಂಡರಾದ ಅಬ್ದುಲ್ ರೆಹಮಾನ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶುಕೂರ್ ಅಹಮದ್ ಮತ್ತು ಮುಸ್ಲಿಂ ಸಮುದಾಯದ ಹಲವು ಹಿರಿಯರು, ಯುವ ಮುಖಂಡರು ಮಾತನಾಡಿದರು.
ಪಿಎಸ್ಐ ಸಿ ಪ್ರಕಾಶ್ ವೇದಿಕೆಯಲ್ಲಿದ್ದರು. ಇನ್ನು ಮುಸ್ಲಿಂ ಸಮುದಾಯದ ಮುಖಂಡರಾದ ಅಬ್ಬಾಸ್ ಸಾಬ್, ಅಖಿಲ್ ಮೌಲಾನಾ, ಇಬಾದುಲ್ ಮೌಲಾನ್ ಮತ್ತು ರೋಮನ್ ಮುನ್ನಾ ಚಂದು, ಅಬ್ದುಲ್ ರೆಹಮಾನ್, ಅಬ್ದುಲ್ ಬಾರಿ, ಅನ್ವರ್ ಮೌಲಾನಾ ಮತ್ತು ಜಿಲಗಿರಿ ಮುನ್ನಾ, ಇಂಜಿನಿಯರ್ ಜಿಲಾನ್ ಮತ್ತು ಇನ್ನಿತರ ಮುಸ್ಲಿಂ ಸಮಾಜದ ಮುಖಂಡರು ಹಾಗೂ ವಿವಿಧ ಸಮುದಾಯಗಳ ಮುಖಂಡರು, ನಾಗರಿಕರು, ಹಿರಿಯ ಯುವಕರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ.
3 ಜನ 4 ಜನ ಮುಂದೆ ಕುಂದಿರ್ಸಿರ್ತಾರೆ ಅವ್ರು ಟ್ಯಾಂಕರ್ ಮೇಲೆ, ಸಣ್ಣ ಸಣ್ಣ ಹುಡುಗರಿಗೆ ಅದು ಆಗಬಾರ್ದು. ಸ್ವಲ್ಪ ಅವ್ರಿಗೆಲ್ಲ ಹೇಳ್ಬೇಕು, ಬೈಕ್ ತೊಗೊಂಡು ಬರೋ ಹುಡುಗರಿಗೆ ಸೌಂಡ್ ಮಾಡಿಕೊಂಡು ಜಾಸ್ತಿ
ಎಲ್ಲ ಶುಕ್ರವಾರ ಎಲ್ಲ ಡೈರೆಕ್ಷನ್ ಕೊಡ್ತಾರೆ, ಹೆಂಗೆ ಕ್ಲೀನ್ನೆಸ್ ಹೆಂಗೆ ಮಾಡಬೇಕು, ಹೆಂಗೆ ಹೋಗಬೇಕು, ಹೆಂಗೆ ಬರಬೇಕು, ವೆಹಿಕಲ್ ಇದ್ದರೆ ಹೆಂಗೆ ಹೋಗಬೇಕು, ಟೋಟಲಿ ಆಗಿ ನಮ್ಮ
ಸ್ವಲ್ಪ ಮೀಟಿಂಗ್ ಮಾಡಿದ್ರೆ ಒಳ್ಳೇದು.
ಪ್ರತಿಯೊಂದು ಮಸೀದಿಯಾಗ ಹೇಳ್ತಾರೆ ಸರ್ ಶುಕ್ರವಾರ ಪ್ರೇಯರ್.
ಸಮಾಜದಿಂದ ಎಲ್ಲ ಸರ್ಕ್ಯುಲರ್ ಜಾರಿ ಆಗ್ತದೆ. ಅದೇ ನಾವು ಶುಕ್ರವಾರ ಮಾಡ್ತೀವಿ ಅದು.
ಮತ್ತೆ ಅದು ಹೇಳೋದೈತೆ ಅಂದ್ರೆ ಏನ್ರ ಹೇಳ್ತೀರಿ ಬರ್ರಿ.
ಹೊರಡ್ತೀವಿ ಸರ್. ಜಾಮಿಯಾ ಮಸೀದಿ ಹೊರಟಾಗ ಅಲ್ಲಿ ಸೆಂಟ್ರಲ್ಲಿ ಒಬ್ರು ಮತ್ತೆ ಯಾರು ಬಂದು ಸೇರ್ಕಂತಾರೆ ಸರ್, ಸೇರಲ್ಲ ಅನ್ನಂಗಿಲ್ಲ.
ಓಕೆ ಓಕೆ ಓಕೆ,
ಆಮೇಲೆ ನಮಗೆ ಪೊಲೀಸ್ ಕಡೆಯಿಂದ ಪ್ರತಿ ವರ್ಷ ಕೂಡ ನಮ್ಗೆ ಬಹಳ ಸಹಕಾರ ಕೊಟ್ಟಿದ್ರಿ, ಎಲ್ಲಾ ಕಡೆಗೂ Protection ಕೊಟ್ಟಿದ್ರೆ ಸರ್ ನಿಮ್ಗೆ.
ಮಾತಾಡಿ ಸಾಕು. Okay okay okay.
ಜೊತೆಗೆ ಇನ್ನೊಂದು ಮಾತು ಹೇಳಕ್ ಇವತ್ತು ಇಷ್ಟಪಡ್ತೀನಿ ಸರ್ ನಾನು. ನಮ್ಮೂರಲ್ಲಿ ಪ್ರತಿ 15 ವರ್ಷಕ್ಕೆ ಒಂದ್ಸರಿ ನಡೀತಕ್ಕಂಥ ಈ ಒಂದು ಜಾತ್ರೆ ಏನಿದೆಲ್ಲ, ಅದಕ್ಕೆ ನಿಮ್ಮಲ್ಲಿ ಬಹಳ ಕೊಡುಗೆ ಇದೆ ಸರ್. ಯಾಕಂದ್ರೆ ಸುಮಾರು ಮಂದಿ ಜನ ಬಂದಿರೋದು ಕೂಲಿಯಲ್ಲಿ ನಾವು ನೋಡಿಲ್ಲ ಅಂತ ಮಕ್ಕಳು ಎಷ್ಟೋ ಸಾವಿರಾರು ಜನ ಬಂದಿದ್ದಾರೆ. ಅವರೆಲ್ಲರನ್ನ ನೀವು ನಿಭಾಯಿಸಿ ಅವರೆಲ್ಲರನ್ನ ಶಿಸ್ತಾಗಿ ಇಟ್ಕೊಂಡು, ಯಾಕಂದ್ರೆ ಊರ್ದಾಗ ಏನಾಗುತ್ತೆ ಗೊತ್ತಿರಲ್ಲ, ಗಲಾಟೆ ಅಂದ್ರೆ ಹಾಗೆ ಆಗ್ತದೆ. ಅದು ಯಾವ್ದು ಅಹಿತಕರ ಘಟನೆ ಆಗ್ಲಿದ್ದಂಗ ಪೊಲೀಸರು.
ತಾವು ಹಿರಿಯರೆಲ್ಲ ಅದೀರಿ, ಪ್ರತಿ ವರ್ಷ ಮಾಡ್ತಾ ಇದೀವಿ, ತಮಗೆಲ್ಲ ಗೊತ್ತಿದೆ. ಅದಕ್ಕೆ ಪ್ರತಿಯೊಂದು ಯಾವುದೇ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಕ್ರಿಶ್ಚಿಯನ್ ಯಾವುದೇ ಹಬ್ಬ ಆಗಲಿ ಎಲ್ಲರೂ ಒಳ್ಳೆ ರೀತಿಯಿಂದ ಮಾಡ್ಕೊಂತ ಬಂದಿದ್ದಾರೆ. ಇಲ್ಲಿಂದ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಎಲ್ಲರೂ ಯಾವುದೇ ಹಬ್ಬದ ಭೇದ ಭಾವ ಇಲ್ಲದೇ ಎಲ್ಲರೂ ಸಹಕಾರ ಮಾಡಿದ್ರಿ. ಅದಕ್ಕೆ ಇದು ಸಹಿತ ಬಕ್ರೀದ್ ಹಬ್ಬಕ್ಕೆ ಎಲ್ಲರೂ ಸಹಕಾರ ಮಾಡ್ರಿ. ಸಹಕಾರ ಮಾಡಿ ಒಳ್ಳೆ ರೀತಿಯಿಂದ ಯಾರಿಗೂ ತೊಂದರೆ ಆಗದೆ ಹಬ್ಬ ಮಾಡ್ತೀರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
7:20, 25ಕ್ಕೆ ತಲುಪಿ 7:30ಗೆ ನಮಾಜ್ ಮಾಡ್ತೀವಿ. ಆದಮೇಲೆ ಸ್ವಲ್ಪ ನಮ್ಮ ಗುರುಗಳು ಭಾಷಣ ಮಾಡ್ತಾರೆ. ಹೂವು ಮಾಡಿ ನಾವು 8, 8:15ಗೆಲ್ಲ ಮತ್ತೆ ವಾಪಸ್ ಬಂದ್ಬಿಡ್ತೀವಿ. ನಮ್ಮ ಈದ್ಗಾದಲ್ಲಿ ಹೆಣ್ಮಕ್ಳು ಜಾಸ್ತಿ ಬರ್ತಾರೆ ಸರ್. ಹಂಗಾಗಿ ಸ್ವಲ್ಪ ಹೆಣ್ಮಕ್ಳು ಲೇಡೀಸ್ನ ಪೊಲೀಸ್ನ
Same Ramzan ಹಬ್ಬ ಆ ಟೈಪ್.
ಸೇಮ್ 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 ಸರ್, ಏನು ವ್ಯತ್ಯಾಸ ಇಲ್ಲ. ಟೈಮ್ ವ್ಯತ್ಯಾಸ ಅರ್ಧ ಗಂಟೆ ಅಷ್ಟೇ. ಅರ್ಧ ಗಂಟೆ ಮೊದಲು ಹೋಗ್ತೀವಿ. ರಂಜಾನ್ ಹಬ್ಬಕ್ಕಿಂತ ಮುಂದಿನ ಅದು ಅರ್ಧ ಗಂಟೆ ಲೇಟ್ ಆಗ್ತದೆ.
ಸೇಮ್ ಸಂತೆ ಮಾರ್ಕೆಟ್ ಅದೇ ಸಂತೆ ಮಾರ್ಕೆಟ್ ಹತ್ರ.
ಅದೇ ಸೇಮ್ ರೂಟ್ ಮೊನ್ನೆ ಹೋದ್ರು.
ಸೇಮ್ ಸೇಮ್, ಏನೇನು ಬದಲಾವಣೆ.